PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅಸಮಾನತೆಗಳನ್ನು ಹೋಗಲಾಡಿಸಲು ಶ್ರಮಿಸಿದಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಕುಣಿಗಲ್ ತಾಲೂಕು ಕಚೇರಿಯಲ್ಲಿ ನಡೆಸಲಾಯಿತು. ಈಡಿಗ ಜನಾಂಗದ ಮುಖಂಡರುಗಳು, ಮಹಿಳೆಯರು ಭಾಗವಹಿಸಿದ್ದರು.
ಅವರು ಇಡೀ ಏನು ಪ್ರತಿಯೊಂದು ಜಾತಿ ರಹಿತ ವರ್ಗವನ್ನು ನಿರ್ಮೂಲನೆ ಮಾಡಬೇಕು, ಪ್ರತಿಯೊಬ್ಬರು ಶಿಕ್ಷಣ, ಪ್ರತಿಯೊಬ್ಬರು ಅವರು ಸರ್ಕಾರದಿಂದ ನಿಂತ್ಕೋಬೇಕು ಮತ್ತು ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಸಮಾಜದಲ್ಲಿ ಅವರು ಎಲ್ಲ ಒಂದು ಜಾತಿ ವರ್ಗ ಭೇದದಿಂದ ಒಗ್ಗಟ್ಟಾಗಿ ಬಾಳಬೇಕಂತ ಒಂದು ನೀತಿಯನ್ನು ಹೇಳ್ಕೊಟ್ಟಂಥ ನಾರಾಯಣ ಗುರುಗಳ ಈ ಒಂದು ಜನ್ಮ ದಿನಾಚರಣೆಗೆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದಿದ್ದೀರಾ.
ಸಮಾಜದ ಅಧ್ಯಕ್ಷ ರವೀಂದ್ರ ಕುಮಾರ್ ನೇತೃತ್ವದಲ್ಲಿ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ನಾರಾಯಣ ಗುರೂಜಿಯವರ ಸ್ಮರಣೆ ಮಾಡುತ್ತಾ ಈಡಿಗ ಸಮಾಜದವರು ಮತ್ತು ಭಕ್ತವೃಂದ ಸ್ಮರಿಸಿದರು.
ಅವ್ರಿಗೆ ಸ್ವಾಗತವನ್ನು ಮತ್ತೊಮ್ಮೆ ಎಲ್ಲರಿಗೂ ಬಯಸುತ್ತಾ ಈ ಹಾಡಿನ ಮುಖಾಂತರ ಮತ್ತೊಮ್ಮೆ ನಾನು ಸ್ವಾಗತನ ಬಯಸ್ತೇನೆ. ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ, ಸಮಾಜದ ಸುಧಾರಕನೇ ನೀನು ನೋಡೆಯ. ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ, ಸಮಾಜದ ಸುಧಾರಕನೇ ನೀನು ನೋಡೆಯ. ಅಜ್ಞಾನದ ನೀತಿ ಅಳಿಸಿ ಸುಜ್ಞಾನದ ಜ್ಯೋತಿ ಬೆಳೆಸಿ ನಮಗೆ ಬೆಳಕು ನೀಡೆಯ. ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ, ಸಮಾಜದ ಸುಧಾರಕನೇ ನೀನು ನೋಡೆಯ. ವಿಶ್ವಮಾನವ ತತ್ವವನ್ನು ಸಾರಿದ ಮಹಾಪುರುಷ ನೀನು, ನಾವೆಲ್ಲರೂ ಒಂದೇ ಎಂದು ಭಾವೈಕ್ಯತೆ ಹೇಳಿದೆ ನೀನು. ವಿಶ್ವಮಾನವ ತತ್ವವನ್ನು ಸಾರಿದ ಮಹಾಪುರುಷ ನೀನು, ನಾವೆಲ್ಲರೂ ಒಂದೇ ಎಂಬ ಭಾವೈಕ್ಯತೆ ಹೇಳಿದೆ ನೀನು. ಗಂಡು ಹೆಣ್ಣು ಭೇದ ಬೇಡ ಅಡಗಿದೆ ಇದರಲ್ಲಿ ನೀತಿ, ನಮಗೆ ಸ್ಫೂರ್ತಿ ನೀಡಯ. ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ. ಹಿಂದುಳಿದ ವರ್ಗದಲ್ಲಿ ಈಳವ ಸಮಾಜದಲ್ಲಿ, ಹಿಂದುಳಿದ ವರ್ಗದಲ್ಲಿ ಈಳವ ಸಮಾಜದಲ್ಲಿ, ಆಶಾನ್ ಮಾಡಾರಲ್ಲಿ ಹುಟ್ಟಿದ ಮಹಾಪುರುಷ ನೀನು. ಜ್ಞಾನದಲ್ಲಿ ಶಂಕರ ಅಹಿಂಸೆಯಲ್ಲಿ ಬುದ್ಧ, ಜ್ಞಾನದಲ್ಲಿ ಶಂಕರ ಅಹಿಂಸೆಯಲ್ಲಿ ಬುದ್ಧ, ಮಾನವೀಯತೆಯನ್ನು ಮೆರೆದ.
ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ, ಜನಸಾಮಾನ್ಯರಿಗೆಲ್ಲ ಅಸಾಮಾನ್ಯನಂತೆ ನೀನು, ದೀನದಲಿತರಿಗೆಲ್ಲ ದಾರಿದೀಪ ನೀನಂತೆ, ಜನಸಾಮಾನ್ಯರಿಗೆಲ್ಲ ಅಸಾಮಾನ್ಯ ಸಂತನಂತೆ, ದೀನದಲಿತರಿಗೆಲ್ಲ ದಾರಿದೀಪ ನೀನಂತೆ, ನಿಮ್ಮನ್ನೇ ಅರಸುತ್ತ ನಾವು ಆಚರಣೆಗೈವೆವೆಂದು ನಮಗೆ ಸ್ಫೂರ್ತಿ ತೋರು ಬಾ. ನಾರಾಯಣ ಗುರುವೇ ನೀನು ಮತ್ತೆ ಹುಟ್ಟಿ ಬಾರೆಯ, ಸಮಾಜದ ಸುಧಾರಕನೇ. ಪ್ರತಿಯೊಬ್ಬರು ಶಿಕ್ಷಣದಿಂದ ಒಂದು ಮುಂದೆ ಬನ್ನಿ, ಮತ್ತೆಲ್ಲರೂ ಸಂಘಟಿತರಾಗಬೇಕು. ಸಂಘಟಿತರಾಗದೆ ಯಾವುದೇ ಒಂದು ಕೆಲಸ ಕಾರ್ಯ ಆಗಲ್ಲ. ಹಂಗಾಗಿ ಪ್ರತಿಯೊಬ್ಬರು ಸಂಘಟನೆಗೊಂಡು ಶಿಕ್ಷಣದ ಮುಖಾಂತರ ಎಲ್ಲ ಮುಂದೆ ಬನ್ನಿ ಅಂತ ಅವರು ತಿಳುವಳಿಕೆ ಕೊಟ್ಟಂಥ ಮಹಾಪುರುಷ. ಯಾಕೆಂದರೆ ಅಂಥವರು ಇವತ್ತು ನಮಗೆ ಸ್ಫೂರ್ತಿಯಾಗಿದ್ದಾರೆ. ಯಾಕಂದರೆ ಇತ್ತೀಚಿನ ಒಂದು ಬೆಳವಣಿಗೆ ನೋಡ್ಕೊಂಡ್ರೆ ಅಂಥವ್ರು ಸ್ಫೂರ್ತಿಯಾಗಬೇಕಿತ್ತು. ಯಾಕಂತಂದರೆ ಅವರಿಲ್ಲ ಅಂತಂದರೆ ನಾವು ಯಾವುದೇ ಒಂದು ನಾವು ಸಂಘಟನೆ ಆಗ್ಬಿಡ್ತೀವಿ, ಹೋರಾಟ ಮಾಡ್ತೀವಿ, ನಮ್ಮ ಸಮಾಜದಲ್ಲಿ ಸುಧಾರಣೆ ತರ್ತೀವಿ ಅಂತ ಆ ಥರ ಧ್ಯೇಯ ಉದ್ದೇಶ ಇಟ್ಕೊಂಡವರು ಈಗಂತೂ ವಿರಳ ಆಗ್ತಾ ಇದ್ದಾರೆ. ಅಂಥವರ
ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸ ಕೊಡಿಸಿ, ವಿದ್ಯೆಯನ್ನು ನೀಡಿ, ಒಗ್ಗಟ್ಟಿನಿಂದ ಬಲಯುತರಾಗಿ ಅನ್ನೋ ಒಂದು ಸಂದೇಶನ ಆ 18ನೇ ಶತಮಾನದಲ್ಲಿ ಕೊಟ್ಟಂಥ ಮಹಾ ವ್ಯಕ್ತಿ ನಮ್ಮ ಜನಾಂಗದ ಒಬ್ಬ ಮುಖಂಡ ಅಂತ ಮುಖಂಡರು. ಮತ್ತು ನಮ್ಮ ಜನಾಂಗದಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂಥ ವ್ಯಕ್ತಿಯ ಒಂದು ಆದರ್ಶಗಳನ್ನು, ತತ್ವಗಳನ್ನು ನಾವು ನಮ್ಮ ಸಮಾಜದಲ್ಲಿ ನಮ್ಮ ಮಕ್ಕಳಿಗೆ ಮತ್ತು ನಾವು ಸಹ ಅಳವಡಿಸ್ಕೊಂಡು ಅವರ ತತ್ವದಂತೆ ನಡಿಬೇಕು ಅಂತಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಆರ್ಥಿಕ ಶುಭಾಶಯಗಳನ್ನು ಕೊಡ್ತೀನಿ. ಇವತ್ತು ನಾರಾಯಣ ಗುರುಗಳು 18ನೇ ಶತಮಾನದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದ್ದಾರೆ. ನಾನು ಬಸವ ತತ್ವ ಶರಣರ ಇದನ್ನು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದೀನಿ. ಅದರ ನಂತರ ನಾನು ವಯನಾಡಿನಲ್ಲಿ ಕಳೆದ ವರ್ಷ 3 ದಿನಗಳ ಕಾಲ ನಾರಾಯಣ ಗುರುಗಳ ಒಂದು ಕಾರ್ಯಾಗಾರ ಇತ್ತು. ನನಗೆ 10,000 ರೂಪಾಯಿ ರೆಮ್ಯುನೇಷನ್ ಕೊಟ್ಟಿದ್ರು. ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಅವರು ಒಂದು ಸರ್ವೆ ಮಾಡ್ತಾರೆ, ನಾರಾಯಣ ಗುರುಗಳ ಸೇವಾ ಟ್ರಸ್ಟ್ ಅಂತ ಇದೆ, ಅವರು ಸರ್ವೆ ಮಾಡ್ತಾರೆ ನಾರಾಯಣ ಗುರುಗಳ ಬಗ್ಗೆ, ಬಸವಣ್ಣವ್ರ ಬಗ್ಗೆ, ಬುದ್ಧನ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಯಾರ್ಯಾರು ಹೆಚ್ಚು ಅಧ್ಯಯನ ಮಾಡಿದ್ದಾರೆ ಅಂತ. ನಾನು ಅದಕ್ಕೆ ಹೋಗಿದ್ದೆ. 3 ದಿನಗಳ ಕಾಲ ವಯನಾಡಲ್ಲಿ ಇತ್ತು. ಅವತ್ತು ನಾನು ಅರ್ಥ ಮಾಡ್ಕೊಂಡೆ, ನಾರಾಯಣ ಗುರುಗಳು ಬಸವ ತತ್ವ ಶರಣವಾದಿಗಿಂತ ಬಹುದೊಡ್ಡ ಕ್ರಾಂತಿಯನ್ನ ಮಾಡಿದ್ದಾರೆ ಅವರು.
ಕೊಡ್ತಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಯಾರೋ ಒಬ್ಬರು ಕಾವಿ ಹಾಕೊಂಡು ಎಂಥ ಸಮಾಜ ಸುಧಾರಣೆ ಮಾಡಿದ್ದಾರೆ ಅಂತಂತಂದ್ರೆ, ಇವತ್ತು ನೋಡಿ ಭಾರತ ದೇಶದ ಒಂದು ಅನಿಷ್ಟ ಪದ್ಧತಿ ಇದೆ.
ರಾಜು ಬರ್ತಾರೆ ಅಲ್ಲಿ ವಾಪಸ್ ಕಳ್ಸಿ ಕೊಡ್ತಾರೆ.
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಮುಟ್ಸಲಿರುವಂಥ ಒಂದು ಅನಿಷ್ಟ ಪದ್ಧತಿ ಇದೆ.
ಮತ್ತೆ.
ಆಮೇಲೆ ದೇವರನ್ನೇ ಎಲ್ಲರಿಗೂ ಒಂದೇ ತಾನೆ, ಟೆಂಪಲ್ ಎಂಟ್ರಿಗಳಿಲ್ಲ.
ಆಗಿನ ಕಾಲದಲ್ಲಿ 18ನೇ ಶತಮಾನದಲ್ಲಿ ಅವರು ದ್ರಾವಿಡ ಶಿವಾಲಯ ಅಂತ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಎಲ್ಲ ದಲಿತರು, ಎಲ್ಲ ಅಸ್ಪೃಶ್ಯರು ಹೋಗಿ ನೀವು ಪೂಜೆ ಮಾಡಿ, ನೀವು ಅವನು ಒಬ್ಬ ಶಿವ ಒಬ್ಬ ದ್ರಾವಿಡ ಜನಾಂಗದವನು ಅಂತ ಬಹುದೊಡ್ಡ ಸಂದೇಶವನ್ನು ಕೊಟ್ಟಂತ ವ್ಯಕ್ತಿ. ಇವತ್ತು ಬಹುಸಂಖ್ಯಾತರಾಗಿರುವಂಥ ಅಸ್ಪೃಶ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ಯಾಕಂದ್ರೆ ಅವರು ಅಷ್ಟು ದೊಡ್ಡ ಹೋರಾಟವನ್ನು ಮಾಡಿದರು. ಅವರು ಇವತ್ತು ಸಮಾಜದಲ್ಲಿ ಏನಾದರೂ ಸುಧಾರಣೆ ಆಗ್ಬೇಕಂತಂದ್ರೆ ಅಂತ ಪುಣ್ಯಾತ್ಮರಿ ಕಾವಿ ಹಾಕೊಂಡು ಅಂತ ಒಂದು ಸುಧಾರಣೆ ಮಾಡಿದ್ದಾರೆ. ಈಗ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾವಿಗಳು ಹಾಕೊಂಡು ಎಂತೆಂಥ ಕೆಲಸಗಳು ಮಾಡ್ತಾರೆ ಅಂತ ನೋಡಿದಿರ ನೀವು. ಆದ್ರೆ ಅವರು ಕಾವಿ ಹಾಕೊಂಡು ಇಡೀ ಭಾರತ ದೇಶವನ್ನು ಸುಧಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಜನಗಳು ಭಾಗವಹಿಸುವ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಿ ನನ್ನ ಎರಡೇ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಂಥ ಮಹಾನು ಗುರುಗಳ ಜೊತೆ ನಾವೆಲ್ಲ ಬದುಕ್ತಾ ಇದ್ದೀವಿ. ಇನ್ನು ಮುಂದೆ ಒಳ್ಳೆಯ ಅದನ್ನು ಆದರ್ಶಗಳನ್ನ, ನಾವು ತತ್ವಗಳನ್ನ ಅಳವಡಿಸ್ಕೊಂಡು ಮುಂದೆ ಹೋಗ್ಬೇಕಾಗ್ತದೆ ಅಂತ ಹೇಳ್ತಾ, ನಾನು ಜಾಸ್ತಿ ಅವ್ರ ಬಗ್ಗೆ ತಿಳುವಳಿಕೆ ನನಗೂ ಕಡಿಮೆ ಇದೆ. ಆದ್ದರಿಂದ ನಾನು ಇಷ್ಟು ಹೇಳಿ ನನ್ನ ಮಾತನ್ನು.
ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ಕಾರ್ಯಕ್ರಮಕ್ಕೆ ಜನಸಂಖ್ಯೆ ಒಂದು ಸ್ವಲ್ಪ ಕಡಿಮೆ ಇದೆ. ಆದಾಗ್ಯೂ ಸಹ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಗುರುಗಳ ಒಂದು ಮಾರ್ಗದರ್ಶನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಒಂದು ಒಂದು ಏನು ಒಂದು ಅಭಿವೃದ್ಧಿ ಅಥವಾ ಸಮಾಜದಲ್ಲಿ ಮುಖ್ಯ ಒಂದು ವರ್ಗಕ್ಕೆ ತರಬೇಕು ಅನ್ನುವಂಥದ್ದು ಏನಿದೆ, ಅದನ್ನೆಲ್ಲರೂ ಪಾಲಿಸ್ಕೊಂಡು ಬರಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಿಳಿಸುತ್ತಾ ನನ್ನ ಒಂದೆರಡು ಮಾತು.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.